ವೇದಿಕೆ ನಾರಾಯಣಗೌಡರು ಏನು ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ. ಕಳೆದ 3 ದಿನಗಳ ಹಿಂದೆ ಬೆಂಗಳೂರಿನ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಕೇಂದ್ರ ಸರ್ಕಾರದ ಸಂಸದೀಯ ರಾಜ್ಯಭಾಷೆ ಏನು ಸಭೆಯನ್ನು ಆಯೋಜನೆ ಮಾಡಿದ್ರು. ಆ ಸಭೆಯಲ್ಲಿ 6 ಜನ ಸಂಸದರು ಕೂಡ ಇದ್ದಾರೆ. ಆ ಸಭೆಯಲ್ಲಿ ದಕ್ಷಿಣ ಭಾರತದ ಕನ್ನಡ ಭಾಷೆಯೂ ಸೇರಿದಂತೆ ಆ ಭಾಷೆಗಳ ಮೇಲೆ ಬಲವಂತವಾಗಿ ಹಿಂದಿ ಭಾಷೆಯನ್ನು ಯಾವ ರೀತಿ ನಾವು ಹೇರಬೇಕು, ಯಾವ ರೀತಿ ತರಬೇತಿಯನ್ನು ಕೊಡಬೇಕು, ಹಂತ ಹಂತವಾಗಿ ದಕ್ಷಿಣ ಭಾರತದ ಭಾಷೆಗಳನ್ನು, ಈ ನೆಲದ ಭಾಷೆಗಳನ್ನು ಮುಗಿಸ್ಬೇಕಂತೇಳಿ ಸಭೆಯನ್ನು ಮಾಡ್ತಾ ಇದ್ರು. ಆ ಸಭೆಗೆ ಹೋದಂಥ ನಮ್ಮ ಕರವೇ ಕಾರ್ಯಕರ್ತರು ಅಲ್ಲಿರ್ತಕ್ಕಂಥ ಎಲ್ಲ ಹಿಂದಿ ಬ್ಯಾನರ್ಗಳನ್ನು ಹರಿದು ಹಾಕಿ ಪ್ರತಿಭಟನೆ ಮಾಡಿದ್ರು. ಆ ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಮಹಿಳೆಯರು 14 ಜನ ಮಹಿಳೆಯರು ಸೇರಿದಂತೆ 41 ಜನ ಕಾರ್ಯಕರ್ತರನ್ನ ಜೈಲಿಗೆ ಕಳಿಸಿದ್ದಾರೆ. ಇನ್ನಷ್ಟು ಪ್ರಕರಣ ದಾಖಲು ಮಾಡಿದ್ರು ಸಹ ಕರವೇ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಯಾವ ಹೋರಾಟದಿಂದಲೂ ಸಹ ನಾವು ಹಿಂದೆ ಸರಿಯೋದಿಲ್ಲ. ನಮ್ಮ ಉದ್ದೇಶ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಪ್ರಧಾನ ಭಾಷೆ ಆಗಬೇಕು. ಈ ನೆಲದ ಭಾಷೆ, ಅನ್ನದ ಭಾಷೆ ಕನ್ನಡ ಆಗಿರ್ಬೇಕು. ಕನ್ನಡಿಗನೇ ಸಾರ್ವಭೌಮತೆ ಆಗಿರ್ಬೇಕು. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ಬಲವಂತವಾಗಿ ಏನು ಹಿಂದಿ ಏರಿಕೆ ಮಾಡ್ತಾ ಇದ್ದಾರೆ. ಆ ಸಭೆಯಲ್ಲಿ ಕೆಲವೊಂದು ಚರ್ಚೆಗಳು ಮಾಡ್ತಾರೆ. ಯಾವುದೇ ಈ ರಾಜ್ಯದಲ್ಲಿ ಹಾಕಬೇಕಾದ್ರೂ ಒಬ್ಬ ಮೇಲ್ವಿಚಾರಣೆಯನ್ನ ಅಧಿಕಾರಿಯನ್ನು, ಒಬ್ಬ ಹಿಂದಿ ಅಧಿಕಾರಿ ನೇಮಿಸಬೇಕು. ಎಲ್ಲ ಅಧಿಕಾರಿಗಳು ಹಿಂದಿ ಭಾಷೆಯನ್ನು ಕಲಿತಕ್ಕಂಥ ವ್ಯವಸ್ಥೆ ಆಗಬೇಕು.